ಖಾಸಗಿ ಶಾಲೆಯನ್ನು ಮೀರಿಸುವಂತೆ ಈ ಬಾರಿಯ ಶೈಕ್ಷಣಿಕ ಸಾಲಿನ ದಾಖಲಾತಿ ಪಡೆದ ತಿರುವೈಲ್ನ ಸರ್ಕಾರಿ ಶಾಲೆ. ಶಾಲಾ ಹಳೆ ವಿದ್ಯಾರ್ಥಿ, ಶಿಕ್ಷಕರು, ಪೋಷಕರಿಂದ ವಿದ್ಯಾರ್ಥಿಗಳಿಗೆ ಪುಷ್ಪಾರ್ಚನೆ ಮತ್ತು ಉಡುಗೊರೆ ನೀಡಿ ಅದ್ದೂರಿ ಸ್ವಾಗತ. ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಅದ್ಧೂರಿ ಮತ್ತು ವಿಭಿನ್ನವಾಗಿ ನಡೆದ ಶಾಲಾ ಪ್ರಾರಂಭೋತ್ಸವ. ಖಾಸಗಿ ಶಾಲೆಯನ್ನೂ ಮೀರಿಸುವಂತೆ ದಾಖಲಾತಿ ಪಡೆದ ಸರ್ಕಾರಿ ಶಾಲೆ. ಶಾಲಾ ಹಳೆ ವಿದ್ಯಾರ್ಥಿ, ಶಿಕ್ಷಕರು, ಪೋಷಕರಿಂದ ವಿದ್ಯಾರ್ಥಿಗಳಿಗೆ ಸ್ವಾಗತ. ಹೌದು, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚುತ್ತಿದ್ದು, ಸರ್ಕಾರ ಮತ್ತು ಕೆಲ ಖಾಸಗಿ ಸಂಸ್ಥೆಗಳು ಇದರ ಉಳಿವಿಗಾಗಿ ಅನೇಕ ರೀತಿಯ ಯೋಜನೆಗಳನ್ನು ರೂಪಿಸುತ್ತಾ ಬಂದಿವೆ. ಅಂತಹ ಪಟ್ಟಿಯಲ್ಲಿದ್ದ ತಿರುವೈಲ್ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾದರಿ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಇದೀಗ ಹಳೆ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ವಿದ್ಯಾಬೋಧಿನಿ ಎಜುಕೇಷನ್ ಟ್ರಸ್ಟ್ ಸಹಯೋಗದಲ್ಲಿ ಖಾಸಗಿ ಶಾಲೆಯನ್ನು ಮೀರಿಸುವಂತೆ ಈ ಬಾರಿಯ ಶೈಕ್ಷಣಿಕ ಸಾಲಿನ ದಾಖಲಾತಿ ಪಡೆದಿದ್ದು, ಶಾಲೆಯ ಆಡಳಿತ ಮಂಡಳಿ ಶಾಲಾ ಪ್ರಾರಂಭೋತ್ಸವವನ್ನ ಬಹಳ ವಿಜೃಂಭಣೆ ಮತ್ತು ಅದ್ಧೂರಿಯಾಗಿ ಆಚರಿಸಿದೆ.
ಇವತ್ತು ನಾವೆಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಶಾಲಾ ಪ್ರಾರಂಭೋತ್ಸವ ನಡೆಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಕೂಡ ಬಹಳ ವಿಜೃಂಭಣೆಯಿಂದ ನಮಗೆ ಕಾಣ್ತಾ ಇದೆ, ಬಹಳ ವಿಜೃಂಭಣೆಯಿಂದ ಹೊಸ ಮಕ್ಕಳನ್ನು ಸ್ವಾಗತಿಸಿದ್ದಾರೆ. ನಮ್ಮ ವಿದ್ಯಾಭವನ ಟ್ರಸ್ಟ್ ಇರ್ಬೋದು, ಎಸ್ ಡಿ ಎಂ ಸಿ ಇರ್ಬೋದು, ಹಳೆ ವಿದ್ಯಾರ್ಥಿ ಸಂಘದವರಿರ್ಬೋದು, ಎಲ್ಲ ಪೋಷಕರ, ಶಿಕ್ಷಕರ, ಊರ ಅಭಿಮಾನಿಗಳ ಸಹಾಯದಿಂದ ಈ ಒಂದು ಬಹಳ ಉತ್ತಮವಾದ ವಿಜೃಂಭಣೆಯಿಂದ ನಡೆಯುವಂಥ ಪ್ರಾರಂಭೋತ್ಸವಕ್ಕೆ ಬಂದಂತ.
ನಮ್ಮ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲೆಯ ಪ್ರಾರಂಭೋತ್ಸವದ ದಿನ. ಈ ದಿನ ಎಲ್ಲರಿಗೆ ಶುಭವಾಗಲಿ ಹಾಗೂ ಮಕ್ಕಳು ಮುಂದಿನ ಜೀವನದಲ್ಲಿ ಒಳ್ಳೆಯ ಪ್ರಜೆಗಳಾಗಲಿ, ಈ ದೇಶದ ಭವಿಷ್ಯತ್ತಿನ ಮಕ್ಕಳಾಗಲಿ. ಆ ಮುಂದೆ ಈ ಕ ಶಾಲೆಯಲ್ಲಿ ಕಲಿತು ಇವತ್ತು ಈ ಶತಮಾನೋತ್ಸವವನ್ನು ಇಂದಿನ ಜ ಮಕ್ಕಳು ಕಲಿತು ಇವತ್ತು ಶತಮಾನೋತ್ಸವವನ್ನು ಹೀಗೆ ಆಚರಿಸಿದರು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನೀವು ಕೂಡ ಇಂಥ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡಿಕೊಂಡು ದೇ ದೇಶಕ್ಕೆ ಬೆನ್ನೆಲುಬಾಗಿ ನೀವೆಲ್ಲರೂ ಸದೃಢರಾಗಬೇಕಂತ ಹೇಳುತ್ತಾ.
ಇನ್ನು ಶಾಲಾ ಪ್ರಾರಂಭೋತ್ಸವದ ಪ್ರಯುಕ್ತ ಶಾಲೆಯ ಆವರಣವನ್ನು ಬಲೂನ್ ಮತ್ತು ತೋರಣಗಳಿಂದ ಅಲಂಕರಿಸಿ ವಿದ್ಯಾರ್ಥಿಗಳನ್ನು ಬ್ಯಾಂಡ್ ಮೂಲಕ ಅದ್ದೂರಿಯಾಗಿ ಶಾಲೆಗೆ ಬರಮಾಡಿಕೊಳ್ಳಲಾಯಿತು. ಈ ವೇಳೆ ಹೊಸ ವಿದ್ಯಾರ್ಥಿಗಳಿಗೆ ಪುಷ್ಪಾರ್ಚನೆ ಮತ್ತು ಉಡುಗೊರೆ ನೀಡಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ನಮಗೆ ಸರ್ಕಾರಿ ಶಾಲೆ ಎಂಬ ತಾತ್ಸಾರ ಇತ್ತು, ಆದರೆ ಇಲ್ಲಿ ನೀಡುವ ಗುಣಮಟ್ಟದ ವಿದ್ಯಾಭ್ಯಾಸ ಯಾವುದೇ ಖಾಸಗಿ ಶಾಲೆಗೆ ಕಮ್ಮಿ ಇಲ್ಲ. ಇಂದಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಮಕ್ಕಳಿಗೂ ಸಂತೋಷವನ್ನುಂಟು ಮಾಡಿದೆ ಅನ್ನುತ್ತಾರೆ ವಿದ್ಯಾರ್ಥಿ ಪೋಷಕರಾದ ರೇಷ್ಮಾ.
ಆ, ಈ ಸ ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ಮತ್ತು ಟ್ವೆಂಟಿ ಸಿಕ್ಸಿನ ಶೈಕ್ಷಣಿಕ ಶಾಲಾ ಪ್ರಾರಂಭದ ದಿನ. ಸೊ ತುಂಬ ಚಂದ, ಅಂದರೆ ಪ್ರೈವೇಟ್ ಶಾಲೆಗಿಂತ ಕಮ್ಮಿ ಇಲ್ಲ ಅಂತ ಹೇಳುವ ರೀತಿಯಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಇಲ್ಲಿ ಪ್ರಿಪೇರ್ ಮಾಡಿದ್ದಾರೆ. ಆ, ನಮಗೂ ಒಂದು ರೀತಿಯ ತಾತ್ಸಾರ ಇತ್ತು ಗೌರ್ಮೆಂಟ್ ಸ್ಕೂಲ್ ಅಂತ ಹೇಳಿ. ಸೊ ನಾನು ಕೂಡ ನನ್ನ ಮಗನನ್ನು ಫಸ್ಟಿಗೆ ಖಾಲಿ ಕೆ ಜಿಗೆ ಹಾಕಿ ಮತ್ತೆ ಪ್ರೈವೇಟ್ ಶಾಲೆಗೆ ಹಾಕಬೇಕು ಅಂತ ಹೇಳುವ ಪ್ಲ್ಯಾನಲ್ಲೇ ಹಾಕಿದ್ದು. ಆದರೆ ಆ ಎರಡು ವರ್ಷದ ಎಜುಕೇಷನ್ ಕ್ವಾಲಿಟಿ ನೋಡಿ ಮತ್ತು ಪ್ರೈವೇಟ್ ಸ್ಕೂಲಿಗೆ ಕಂಪೇರ್ ಮಾಡುವಾಗ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಲೈಕ್ ಆದ ನಂತರ ನಾನು ನನ್ನ ಮಗನನ್ನು ಇದೇ ಶಾಲೆಯಲ್ಲಿ ಕಂಟಿನ್ಯೂ ಮಾಡಿದೆ. ಅಟ್ the same time ನನ್ನ ಸಣ್ಣ ಮಗಳನ್ನು ಕೂಡ ಇದೇ ಸ್ಕೂಲಿಗೆ ನಾನು ಸೇರ್ಪಡೆ ಮಾಡಿಸಿದ್ದೇನೆ. ಸೊ ನನಗೆ ಇಲ್ಲಿ ಯಾವ ರೀತಿಯ ಕಮ್ ಯಾವ ರೀತಿಯಲ್ಲೂ ಕಮ್ಮಿ ಅಂತ ಅನಿಸ್ಲಿಲ್ಲ. ಪ್ರೈವೇಟ್ ಶಾಲೆಯ ಎಜುಕೇಷನ್ ಸಿಸ್ಟಮ್ ಕೂಡ ನೋಡಿದ್ದೇನೆ. ಕ್ವಾಲಿಟಿ ಕಂಪೇರ್ ಮಾಡಿದರೆ, ಟೀಚರ್ಸ್ಗಳ ಒಂದು ಟೀಚಿಂಗನ್ನು ಕಂಪೇರ್ ಮಾಡಿದರೆ ಯಾವುದಕ್ಕೂ ಕಮ್ಮಿ ಇಲ್ಲ. ಎಜುಕೇಷನ್ ವಿಷಯದಲ್ಲಿ ಆಗಿರಲಿ ಅಥವಾ ಪಠ್ಯೇತರ ವಿಷಯಗಳ ವಿಷಯಗಳಲ್ಲಿ ಆಗಿರಲಿ, ಎಲ್ಲ ರೀತಿಯಲ್ಲಿ ಕೂಡ ಇಲ್ಲಿ ಸಪೋರ್ಟ್ ಇದೆ. ಇಲ್ಲಿ ಆ ಸರ್ಗಳು, ಶಿಕ್ಷಕರುಗಳು ಕೂಡ ಹಾಗೆ, ಅಂದರೆ ಇತ್ತೀಚಿನ ಪೇರೆಂಟ್ಸ್ಗಳಿಗೆ ಯಾವ ರೀತಿಯ ಶಿಕ್ಷಣ ಬೇಕು ಅಂತ ಹೇಳಿ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ರೀತಿಯಲ್ಲಿ ನಮಗೆ ಸಪೋರ್ಟ್ ಮಾಡ್ತಾರೆ.
ಮಕ್ಕಳಿದಿಲ್ಲಿ ಒಳ್ಳೆ ಕಲಿಕೆ ಹಾಗೂ ಶಿಸ್ತು ಒಳ್ಳೆ ರೀತಿಯಲ್ಲಿದೆ. ನನ್ನ ನನ್ನ ಪ್ರಕಾರ ಯಾವುದೇ ಪ್ರೈವೇಟ್ ಸ್ಕೂಲಿಗಿಂತ ಇದು ಗೌರ್ಮೆಂಟ್ ಸ್ಕೂಲಲ್ಲಿ ಒಳ್ಳೆ ಕಲಿಕೆ ಕೊಡ್ತಾರೆ ಅಂತ ನಂಬಿದ್ದೇನೆ. ಒಳ್ಳೆ ಇದಿದೆ ಮಕ್ಕಳಿಗೆ, ಶಿಸ್ತಿನ ಆಗ್ಬೋದು. ಇಲ್ಲಿ ನೋಡಿದ ಮಟ್ಟಿಗೆ ಯಾವುದೇ ಕಲಿಕೆಯಲ್ಲಿ ಒಳ್ಳೆ ಇದು ಒಳ್ಳೆ ಕಲಿಸ್ತಾರೆ ಅನ್ನೋದು ನನ್ನ ಭಾವನೆ.
ಖಾಸಗಿ ಶಾಲೆಗಳ ಅಬ್ಬರದಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ಸರ್ಕಾರಿ ಶಾಲೆಗಳು ಕೂಡ ಇದೀಗ ಮಕ್ಕಳನ್ನ ಆಕರ್ಷಿಸುತ್ತಿರುವ ಉತ್ತಮ ಬೆಳವಣಿಗೆ. ಸರ್ಕಾರ ಕೂಡ ಸರ್ಕಾರಿ ಶಾಲೆಗಳ ಉನ್ನತೀಕರಣಕ್ಕೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕಿರುವುದು ಕೂಡ ಬಹುಮುಖ್ಯ. ರವೀಶ್ ಮಾಣಿಲ, Namma Kudla twenty four into seven, Mangaluru.